ವಿದ್ಯಾರ್ಥಿ ಅಂದಾಗ ನೋಡಿ, ಅವರು ನಿಗಿನಿಗಿ ಮಧ್ಯ ವಯಸ್ಸಿನಲ್ಲಿ ಕ್ಯಾಬಿನೆಟ್ ಮಂತ್ರಿಯಾಗಿದ್ದಾಗ ನಾನು ಮಾಸ್ಟರ್ ಡಿಗ್ರಿ ಮಾಡಬೇಕು ಅಂತ ಹೇಳಿ ವಿದ್ಯಾಭ್ಯಾಸ ಮಾಡಕ್ ಹೋಗ್ತಾರೆ. ಅಂದ್ರೆ ಅವರೊಳಗೆ ವಿದ್ಯಾರ್ಥಿ ಜಾಗೃತ ಆಗಿದ್ದಾನೆ, ನಾನು ಕಲಿಬೇಕು ಅನ್ನೋ ಉತ್ಸಾಹ ಆ ವಯಸ್ಸಿನಲ್ಲೂ ಕ್ಯಾಬಿನೆಟ್ ಮಂತ್ರಿಯಾಗಿದ್ದಾಗ ಇದ್ದ ಆ ವಿದ್ಯಾರ್ಥಿಯ ಜಾಗೃತಿ, ಅದು ಸಹಜವಾಗಿ ಯಾರಿಗಾರು ಅಧಿಕಾರ ಸಿಕ್ಕಿದಾಗ ಬಹಳ ಕಷ್ಟದ ಕೆಲಸ ಅದು. ಅವರು MA ಪದವಿಯನ್ನು ಪಡೀತಾರೆ. ಅದರ ಜೊತೆಗೆ ಅವ್ರು ನೋಡಿ, ಅವರೊಳಗೊಬ್ಬ ಕವಿ ಕೂಡ ಇದ್ದಾನೆ ಅಂತ ಹೇಳಿ ಅನೇಕ ಸಂದರ್ಭದಲ್ಲಿ dk shivakumar ಇಲ್ಲಿರೋರು ಬಲ್ಲವರಿಗೆ, ಅವರ ಸ್ನೇಹಿತರು, ಅಭಿಮಾನಿಗಳು, ಅದಕ್ಕೆ ಎಲ್ರಿಗೂ ಗೊತ್ತಿರುತ್ತೆ. ಅವರನ್ನ ಬಹಳಷ್ಟು ಜನ ಕನಕಪುರದ ಬಂಡೆ ಬಂಡೆ ಅಂತ ಹೇಳಿ ವ್ಯಂಗ್ಯವಾಗಿ ಅಥವಾ ಹೀಗಳೆಯೋ ಕೆಲಸವನ್ನು ಮಾಡ್ತಾರೆ. ಅವ್ರು ಅದನ್ನ ಯಾವತ್ತೂ ನೆಗೆಟಿವ್ ಆಗಿ ತಗೊಳ್ಳೇ ಇಲ್ಲ, ಪಾಸಿಟಿವ್ ಆಗಿ ತಗೊಂಡಿರೋದು. ಒಂದು ಕವನನೇ ರಚನೆ ಮಾಡ್ಬಿಟ್ರು ಅದ್ರ ಮೇಲೆ, ಕಲ್ಲು ಪ್ರಕೃತಿ, ಕಡಿದರೆ ಅದು ಆಕೃತಿ, ಪೂಜಿಸಿದರೆ ಪ್ರಕೃತಿ ಅಂತ ಹೇಳಿ ಒಂದು ಕವನ ರಚನೆ ಮಾಡ್ಬಿಟ್ರು ಅಂತೇಳಿ. ಅಂದ್ರೆ ಅದು ಹೇಗೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಅವರ ಒಳಗಿನ ಅಂತರಾಳದಲ್ಲಿ ಬೇರೆ ಏನೋ ನಡೀತಾ ಇರುತ್ತೆ ಅಂತ ಹೇಳಿ. ಅವರು ಇನ್ನೊಂದು ನಾನು ಗಮನಿಸಿದಾಗೆ ಸದಾ ಚಲನಾಶೀಲ ಮತ್ತು ಚಿಂತನಾಶೀಲ. ಕಾಲಿಗೆ ಚಕ್ರ ಕೊಂಡಾಗ ರನ್ನಿಂಗ್ ಅಲ್ಲೇ ಇರ್ತಾರೆ, ಯಾವತ್ತೂ ಅವ್ರದ್ದು ವಿಶ್ರಾಂತಿಯ ದಿನ ಇಲ್ಲವೇ ಇಲ್ಲ, ಯಾವಾಗಲೂ ಚಕ್ರ ಕಟ್ಟಿಕೊಂಡು ಓಡ್ತಲೇ ಇರ್ತಾರೆ, ಚಲನಾಶೀಲವಾಗಿರ್ತಾರೆ. ಚಿಂತನಾಶೀಲ ಹೇಗೆ ಅಂದ್ರೆ ಅವರಲ್ಲಿ ಕೂತ್ಕೊಂಡಾಗಲೂ ಮೈಂಡ್ ಒಂದು ವರ್ಕ್ ಮಾಡ್ತಿರಲ್ಲ, ಒಂದು ನಾಲ್ಕೈದು ಓಡ್ತಾ ಇರುತ್ತೆ ಬ್ರೈನಲ್ಲಿ, ಏನೇನೋ ಕೆಲಸಗಳು ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಚಿಂತನೆಗಳನ್ನೆಲ್ಲ ಅವರಿಗೆ ಬರೋದಕ್ಕೆ ಹೇಗೆ ಸಾಧ್ಯ ಆಯ್ತು ಒಂದು, ಮತ್ತು ಆ ವಿಚಾರಗಳು ಅಂದ್ರೆ ಈ ನೀರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ, ಒಂದು ರಾಜ್ಯದ ಆರ್ಥಿಕತೆಗೆ ಸಂಬಂಧಪಟ್ಟಂತ ವಿಚಾರ. ಈ 2023ರಲ್ಲಿ ಕಾವೇರಿಯ ವಿವಾದ ಶುರುವಾದಾಗ ಈ ವಿಚಾರ ಅವರಿಗೆ ಬಂತು. ಆ ನಂತರ ಸತತವಾಗಿ ಅಧ್ಯಯನ ಮಾಡ್ತಾ ಹೋದ್ರು ಅಂತ. ಈ ಕಾವೇರಿ ಮತ್ತು ಕೃಷ್ಣೆ, ನಾನು ಆಗ್ಲೇ ಹೇಳಿದೆ, ನದಿ ತೀರಗಳೇ ನಮ್ಮ ನಾಗರಿಕತೆಯ ತೊಟ್ಟಿಲು ಅಂತೇಳಿ. ಭೌಗೋಳಿಕವಾಗಿ ಕರ್ನಾಟಕವನ್ನು ತಗೊಂಡ್ರೆ ನನಗನ್ಸುತ್ತೆ ದಕ್ಷಿಣ ಭಾಗದಲ್ಲಿ ಕಾವೇರಿ, ಉತ್ತರದಲ್ಲಿ ಕೃಷ್ಣೆ ಅನ್ಸುತ್ತೆ ಅಂತ. ಕಾವೇರಿ ಕೂಡ ಇಡೀ ಒಂದು ಸಮುದಾಯದ ಕುಲದೇವತೆ, ಕೊಡವ ಸಮುದಾಯಕ್ಕೆ ಹಾಗೆ ಪೂಜನೀಯ ಸ್ಥಾನ ಪಡ್ಕೊಂಡಿದೆ. ಕೃಷ್ಣೆ ಉತ್ತರ ಭಾಗದಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಬಹಳ ದೊಡ್ಡ ದೈವಭಕ್ತಿ ಇರುವಂತಹ ಒಂದು ನದಿ. ಕೃಷ್ಣೆಗೂ ಕೂಡ ಅನೇಕ ಸಂಕಷ್ಟಗಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ HK Patil ಸಾಹೇಬರು ಕೃಷ್ಣೆಯ ಕಣ್ಣೀರು ಅಂತ ಒಂದು ಪುಸ್ತಕ ಕೂಡ ಬರೆದಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ. ಅದರ ಜೊತೆಗೆ ಈ neerina hejje ಅನ್ನುವ ವಿಚಾರ ಮತ್ತು ಆ ಹೆಸರು ನನಗೇನ್ ಅನ್ನಿಸ್ತು ಅಂದ್ರೆ, ನಡೆಯುವಾಗ ಹೆಜ್ಜೆ ಗುರುತು ಬಿಟ್ಟು ಹೋಗೋದಲ್ಲ, ಸಾಧನೆಯ ಹೆಜ್ಜೆ ಗುರುತು ಬಿಡಬೇಕು ಅಂತ ಹೇಳಿ. ಜಲಸಂಪನ್ಮೂಲ ಇಲಾಖೆಯಲ್ಲಿ DCM DK Shivakumar ಸಾಹೇಬರು ನೀರಿನಲ್ಲೂ ಕೂಡ ತಮ್ಮ ಹೆಜ್ಜೆ ಗುರುತನ್ನ ಮೂಡಿಸಿದ್ದಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅವರು ತಾವು ವಹಿಸಿಕೊಂಡ ಎಲ್ಲಾ ಇಲಾಖೆಗಳಲ್ಲೂ ಕೂಡ ಅವರು ರಾಜಕಾರಣದಲ್ಲಿ ಹೇಗೆ ಟ್ರಬಲ್ ಶೂಟರು, ತಮ್ಮ ಕರ್ತವ್ಯದಲ್ಲೂ ಕೂಡ ಹಾಗೆ ಟ್ರಬಲ್ ಶೂಟರು.